Jadhoo ಮಾಡ್ಲಿಕ್ಕೆ ಬಂದಿದ್ದಾರೆ, ತುಂಬಾ ಖುಷಿ ಆಯ್ತು. ಒಂದ್ಸಲ ಇವರಿಗೆ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸಲ ಕರ್ಚೀಪಿನ ಎರಡು ತುದಿನ ಇಟ್ಕೊಳ್ಳಿ. ಹೀಗೆ ಕರ್ಚೀಪಿನ ಎರಡು ತುದಿನ. ಓಕೆ, ಈಗ ನಾನು ಇದ್ರ ಮೇಲೆ ಮ್ಯಾಜಿಕ್ ಪೌಡರ್ ಹಾಕ್ತೇನೆ. Magic it's not harmful, but ಒಂದ್ ಸ್ವಲ್ಪ ನಿಮ್ಮ ಫಿಂಗರ್ ನಿಮ್ಗೆ ಹಾಕೊಂಡಿದ್ದೀರಾ? ಹಾ, ಜಸ್ಟ್ ತೆಗಿಲಿಕ್ಕಾದ್ರೆ ಸದ್ದು ತೆಗೆದು ಈ ಡಬ್ಬದಲ್ಲಿ ಒಂದೊಂದು ಇಟ್ಬಿಡಿ. ಆದ್ರೆ ಒಂದು ತೆಗೆದ್ರೆ ಸಾಕು. ಹಾ, ಆದ್ರೆ ಹಾ ತೆಗೆದಿಟ್ಬಿಡಿ. ಮೇಡಮ್, ನೀವು ಕೂಡ ಅಷ್ಟು ದೊಡ್ಡದಾದ್ರೆ ಇದರಲ್ಲಿ ಇಡಿ. ಹಾ, ಒಂದು ತೆಗೆದಿಟ್ಬಿಡಿ. ಇಲ್ಲ, ಜಸ್ಟ್ ಮ್ಯಾಜಿಕ್ ಅಷ್ಟೇ. ಮೇಡಮ್ ತೆಗೀರಿ, ನೀವೇ ಇಟ್ಬಿಡಿ ಅದರಲ್ಲಿ. ಹಾ, ಇದರಲ್ಲೇ ಇಟ್ಬಿಡಿ. Okay, done. Madam gold ring ಕೊಡ್ತಾ ಇದ್ದಾರೆ. ಗೋಲ್ಡಾ? ಹೌದಾ? ಹಾ, ಗೋಲ್ಡ್ ಪರವಾಗಿಲ್ಲ, ಇಡ್ಬೋದು. ಇನ್ನೊಂದು ಡಬ್ಬ ಕೊಡಿ ಖಾಲಿ. ಹಾ ಮೇಡಮ್ ಗೋಲ್ಡ್. ಹಾ, ಇವರು ಧೈರ್ಯ ಮಾಡಿ ಕೊಡ್ತಾ ಇದ್ದಾರೆ ನಮ್ಮ ಆಂಕರ್ ಶ್ರುತಿ ಮೇಡಮ್. ಸಾಕು, ಒಂದು ತೆಗೀರಿ. ಓಕೆ, ಇಲ್ಲ ಸುಮ್ಮನೆ ಮ್ಯಾಜಿಕ್ ಪೌಡರ್ ಹಾಕುವಾಗ ನೀವೇ ಇಟ್ಬಿಡಿ. ಹಾ, ಇಟ್ಟಿದ್ರಲ್ಲ, ಸಾಕಲ್ಲ? ಖಂಡಿತ. ಓಕೆ, ಮ್ಯಾಜಿಕ್ ಮುಂದುವರ್ಸೋಣ. ಮ್ಯಾಜಿಕ್ ಮುಂದುವರ್ಸ್ಬೇಕಿದ್ರೆ ಮುಂಚೆ ಮ್ಯಾಜಿಕ್ ಪೌಡರ್ ಹಾಕ್ತೇನೆ. ಹಾ, ಮ್ಯಾಜಿಕ್ ಪೌಡರ್ ಇನ್ವಿಸಿಬಲ್ ಕಾಣ್ತಾ ಇಲ್ಲ. ಓಕೆ, ಸ್ವಲ್ಪ ಟೆನ್ಷನ್ ಯಾಕೆ ನಮ್ಮ ಶ್ರುತಿ ಮೇಡಮ್ ಇವರು ಉಂಗುರ ಕೊಟ್ಟಿದ್ದೀರಂತ? ಓ, ಯಾಕಂತ ಹೇಳಿದ್ರೆ ಟೆನ್ಷನ್ ಆಗು ಸಹಜ. ಯಾಕಂತ ಹೇಳಿದ್ರೆ ಚಿನ್ನದ ರೇಟು ಭಾರಿ ಕಡಿಮೆ ಇದೆ ಇವಾಗ. ಸೊ ಹಾಗಾಗಿ ನಮ್ಮ ಹತ್ರ ಬೇಡ, ನನಗೊಂದು CC camera ಬೇಕು ಸರ್. ಒಂದು ಹುಡುಗ ಸಣ್ಣವನು ಅಥವಾ ಹುಡುಗಿ ಯಾರಾದ್ರೂ ಒಬ್ರು ವೇದಿಕೆ ಮೇಲೆ. ಹಾ, ಇಲ್ಲೇ ಇದ್ದಾರೆ, ನಮ್ಮ ಪುಟ್ಟಿ ಇದ್ದಾರೆ. ಹಾ ಮೇಡಮ್, ಏನೋ ವರಿ ಮಾಡಬೇಡಿ. ಯಾರೆಲ್ಲ ಉಂಗುರ ಕೊಟ್ಟಿದ್ದೀರಿ ರೀ? ನೀವು ಒಂದು, ಎಲ್ಲರೂ ಒಂದೊಂದು ಕೊಟ್ಟಿದ್ದೀರಾ? ಓಕೆ, ಮಗಳ. ಹಾ ಹಾ, ಕೇರ್ಫುಲ್ ಆಗಿ ಇಟ್ಕೋಬೇಕು. ನಿನ್ನ ಹೆಸರು? ಸಂಪ್ರೀತ. ಹಾ, ನಿನ್ ಕೆಲಸ ವಾಚ್ ಮಾಡುವಂಥದ್ದು. CC camera, ನಿನ್ನನ್ನು ವಾಚ್ ಮಾಡ್ಲಿಕ್ಕೆ ಇಷ್ಟು ಕ್ಯಾಮ್ರಾಗಳಿದೆ, ಆಯ್ತಾ? ಓಕೆ, ಸುಮ್ಮನೆ ಕುತ್ಕೊಂಡಿರಿ ಇಲ್ಲಿ, ಆಯ್ತಾ? ಹಾಗೆ ಇಟ್ಕೊಂಡು ಕುತ್ಕೊಂಡಿರು. ಮ್ಯಾಜಿಕ್ ಮುಂದುವರ್ಸೋಣ ಮೇಡಮ್. ತುಂಬಾ ಸಿಂಪಲ್ ಮ್ಯಾಜಿಕ್. ಏನಪ್ಪಾ ಅಂತಂದ್ರೆ, ನನ್ನ ಹತ್ರನೂ ಒಂದು ಹ್ಯಾಂಡ್ ಕರ್ಚಿಪ್ ಇದೆ. ನಾನು ಏನ್ ಹ್ಯಾಂಡ್ ಕರ್ಚಿಪ್ ಇಟ್ಕೊಂಡು ಏನ್ ಮಾಡ್ತೇನೆ ಅದನ್ನ ನೀವು ಫಾಲೋ ಮಾಡಿದ್ರೆ ಆಯ್ತು. ಈಗ ಜೆಂಟ್ಸ್ ಬಂದು ಮ್ಯಾಜಿಕ್ ಮಾಡಿದ್ರೆ ನೀವು ಪಾಪ ನೋಡಿಲ್ಲ, ನಿಮ್ಮನ್ನ ಹೈಡ್ ಮಾಡಿದ್ವಿ, ಬೇಜಾರ್ ಮಾಡಬೇಡಿ. ಮ್ಯಾಜಿಕ್ ಬಗ್ಗೆ ನಿಮ್ಗೆ ಗೊತ್ತುಂಟು. ಓಕೆ, ಸೊ ಈಗ ನೀವು ಮ್ಯಾಜಿಕ್ ಮಾಡ್ತಾ ಇದ್ದೀರಾ, ರೆಡಿ ಇದ್ದೀರಲ್ಲ? ನೀವು ರೆಡಿಯಾ? ಮತ್ತೆ ಅವ್ರಿಗೆ ಚಪ್ಪಾಳೆ ಕೊಟ್ಟರು ತಾನೆ. Okay, thank you. Music on ಆಗುತ್ತೆ. ಕರ್ಚಿಪಿನ ಎರಡು ತುದಿನ ಇಟ್ಕೊಳ್ಳಿ. ಓಕೆ, ಶೇಕ್ ಮಾಡಿ ಮುಂದೆ ಬನ್ನಿ. Okay, thank you, thank you very much.
Bing, bing, bang, dong.
ಸಾರಿ, ನನ್ಗೊಂದು ಕನ್ಫ್ಯೂಸ್ ಆಯ್ತು. ಏನ್ ಗೊತ್ತಾ? ಜೆಂಟ್ಸ್ ಎಲ್ಲ ಚಂದ ಮ್ಯಾಜಿಕ್ ಮಾಡಿ ಹೋಗಿದ್ದಾರೆ, ಬಟ್ ಇವ್ರಿಗೆ ಯಾಕೆ ಕನ್ಫ್ಯೂಸ್ ಆಯ್ತು ಗೊತ್ತಾಗಿಲ್ಲ. ನಮ್ಮ ಸರ್ ಹೇಳಿದ್ರು, ಒಂದು ನಮ್ಮ ಇಲ್ಲಿ ಬಂದಂತ ಲೇಡೀಸ್ ಒಂದು ಕ್ರೇಜಿ ಮ್ಯಾಜಿಕ್ ಗೇಮ್ ಮಾಡಿ ಅದರಲ್ಲಿ ವಿನ್ ಆದವರಿಗೆ ಒಂದು ಪ್ರೈಸ್ ಕೊಡಿ ಅಂತ. ನನಗೆ ಕನ್ಫ್ಯೂಸ್ ಅಂತಂದ್ರೆ ಯಾರು ಚಂದ ಮಾಡಿದ್ದಾರೆ ಅವ್ರಿಗೆ ಪ್ರೈಸ್ ಕೊಡಿ ಅಂತ ಹೇಳಿದ್ರು. ಒಬ್ಬರಿಗಿಂತ ಒಬ್ರು ಚಂದ ಮಾಡಿದ್ದಾರೆ, ಡಿಸೈನ್ ಡಿಸೈನ್ ಆಗಿ ಕಟ್ ಮಾಡಿದ್ದಾರೆ. ತುಂಬಾ ಸಿಂಪಲ್ ಮ್ಯಾಜಿಕ್ ಅನ್ನ ಹಾಸ್ಯದ ಮೂಲಕ ಮಾಡಿ ತೋರಿಸಬಹುದು ಅನ್ನೋದಕ್ಕೋಸ್ಕರ ಈ ರೀತಿ ಮಾಡಿದ್ದು. ಯಾವುದೇ ಬೇಜಾರು ಮಾಡಬೇಡಿ, ಯಾಕಂತ ಹೇಳಿದ್ರೆ ಖರ್ಚು ಕೂಡ ನಿಮ್ದು ಅವ್ರು ಕೇಳ್ತಾ ಇದ್ದಾರ. ಓಕೆ, ನೀವು ಕೂಡ ಮನೆಗೆ ಹೋಗಿ ಮ್ಯಾಜಿಕ್.